ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಶುಭ ಸಂಜೆ. ಸಂಜೆಯಾದ ತಕ್ಷಣ ಏನಾದ್ರೂ ಸ್ನ್ಯಾಕ್ಸ್ ತಿನ್ಬೇಕು ಅನ್ಸುತ್ತೆ. ಅದಕ್ಕೆ ಸಿಂಪಲ್ ಆಗಿ churumuri ಮಾಡ್ಕೊಳ್ಳೋಣ ಅನ್ಕೊಂಡೆ. ಬನ್ನಿ, ಸಿಂಪಲ್ ಆಗಿ churumuri ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡ್ ಬರೋಣ. ಮೊದಲೇದಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ತದನಂತರ ಒಂದು ಪ್ಯಾನಲ್ಗೆ ಮಂಡಕ್ಕಿ ಹಾಗೆ ಹೆಚ್ಚಿಕೊಂಡಿಟ್ಕೊಂಡಿರುವಂತಹ ಎಲ್ಲಾ ಪದಾರ್ಥಗಳನ್ನ ಹಾಕಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕೇ ಬೇಕು. ಯಾವುದೇ ಒಂದು ಅಡುಗೆ ಮಾಡ್ಬೇಕು ಅಂದ್ರೂ ಉಪ್ಪಿಲ್ಲ ಅಂದ್ರೆ ಆಗೋದೇ ಇಲ್ಲ. ಜೊತೆಗೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿಣದ ಪುಡಿ, ಜೊತೆಗೆ ಯಾವ್ದು ಬೇಕಾದ್ರೂ ಚಾಟ್ ಮಸಾಲೆಗಳನ್ನ ಹಾಕೋಬಹುದು. ಆದ್ರೆ ನನಗೆ ಸಿಂಪಲ್ ಆಗಿ ನ್ಯಾಚುರಲ್ ಆಗಿರ್ಲಿ ಅಂತ ನಾನು ಯಾವುದೇ ರೀತಿಯಾದಂತಹ ಚಾಟ್ ಮಸಾಲೆಗಳನ್ನ ಬಳಸ್ತಾ ಇಲ್ಲ. ಇನ್ನು ನಿಂಬೆಹಣ್ಣಿನ ರಸನ್ನು ನಾನು ಹಾಕಿ ಹಾಕ್ತೀನಿ ಪ್ರತಿಯೊಂದು ಅಡುಗೆಗೂ. ಸೊ ನನಗೂ ನಿಂಬೆ ಹಣ್ಣನ್ನ ನಾನಿಲ್ಲಿ ಬೆರೆಸ್ಕೊಳ್ತಾ ಇದ್ದೀನಿ. ಜೊತೆಗೆ ಈಗ ಈ ಎಲ್ಲಾ ಪದಾರ್ಥಗಳನ್ನ ಹಾಕೊಂಡು ಮಿಶ್ರಣ ಮಾಡಿ, ತದನಂತರ ಖಾರನ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಮಸ್ತಾಗಿರುವಂತಹ churumuri ರೆಡಿ ಆಯ್ತು. ವಾವ್, ತಿಂತಾ ಇದ್ರೆ ಮತ್ತೆ ಮತ್ತೆ ಬೇಕು ಅನ್ಸ್ತಾನೆ ಇರುತ್ತೆ. ಇದ್ರ ಜೊತೆಗೆ ಒಂದ್ ಕಪ್ ಕಾಫಿ ಅಥವಾ ಟೀ ಇದ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚ ಅಂತಾನೆ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಸಿಂಪಲ್ ಆಗಿ ಇದೇ ರೀತಿಯಾದಂತಹ ಚಾಟ್ಸ್ಗಳು ನಿಮ್ಗೆ ಏನಾದ್ರೂ ಮಾಡ್ಕೋಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.